ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕರ್ಮ ರಿಟರ್ನ್ಸ್. ಕರ್ಮ ಯಾರನ್ನ ಬಿಡಲ್ಲ ಅನ್ನೋದು ನಮಗೆಲ್ಲ ಒಂದಲ್ಲ ಒಂದು ರೀತಿಯ ಅನುಭವಕ್ಕೆ ಬಂದಿರುತ್ತೆ. ಗಡಿಯಾರದ ಮುಳ್ಳು ತಿರುಗಿದ ಹಾಗೆ ಕಾಲಚಕ್ರ ತಿರುಗ್ತಾನೆ ಇರುತ್ತೆ, ಎಲ್ಲವೂ ಬದಲಾಗುತ್ತೆ. ಇದೆಲ್ಲವನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ವರ್ಷದ ಹಿಂದೆ ಅದ್ಯಾರನ್ನೋ ಮೆಚ್ಚಿಸೋಕೆ ಪ್ರಧಾನಿ ಮೋದಿಯವರನ್ನ ಸಮಾಧಿ ಮಾಡ್ತೀನಿ ಎಂದವನು, ಮೋದಿ ಅವರನ್ನ ಔರಂಗಜೇಬನ ಹಾಗೆ ಮುಗಿಸಿಯೇ ಬಿಡ್ತೀನಿ ಎಂದವರು ಇವತ್ತು ಆಸ್ಪತ್ರೆಯಲ್ಲಿ ಮಲಗಿದ್ದಾರೆ. ಅವತ್ತು ಮೋದಿಯನ್ನ ಮುಗಿಸ್ತೀನಿ ಎಂದಾಗ ಖುಷಿ ಪಟ್ಟವರು ಅದೆಷ್ಟೋ ಜನರು. ಅವರಲ್ಲಿ ಒಬ್ಬರು ಕೂಡ ಅವರ ಜೊತೆಯಲ್ಲಿಲ್ಲ. ಹಾಳಾಗಿ ಹೋಗ್ಲಿ, ಬೇಗ ಹುಷಾರಾಗಿ ಬನ್ನಿ ಅಂತ ಯಾರು ಕೂಡ ಹೇಳ್ತಾ ಇಲ್ಲ. ಅವತ್ತು mallikarjun kharge, ಇವತ್ತು ಇನ್ನೊಬ್ಬರು. ರಾಹುಲ್ ಗಾಂಧಿಗೆ ತಮ್ಮ ಆಪ್ತರು, ಅವರ ಕುಟುಂಬಕ್ಕಾಗಿ ಗುಲಾಮಗಿರಿಯನ್ನ ಮಾಡೋರು, ಅವರನ್ನು ಮೆಚ್ಚಿಸೋಕೆ ಮೋದಿ ಅವರ ವಿರುದ್ಧ ಮಾತಾಡೋರ ಬಗ್ಗೆ ಯಾವುದೇ ಚಿಂತೆ ಆಗಲಿ ಯೋಚನೆ ಆಗಲಿ ಇಲ್ಲದ ಹಾಗಾಗಿದೆ ಅನ್ನೋದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಮೋದಿಯನ್ನೇ ಸಮಾಧಿ ಮಾಡ್ತೀನಿ ಎಂದವರ ಬಗ್ಗೆ ಮೋದಿ ಹೃದಯ ಮಿಡಿಯುತ್ತೆ. ಕೇವಲ 3 ಗಂಟೆಯಲ್ಲಿ ಮೋದಿ ಅವರ ಎಂಟ್ರಿ ಕೂಡ ಅಲ್ಲೇ ಆಗತ್ತೆ. ಹಾಗಾದ್ರೆ ಆ ನಾಯಕ ಅನ್ನಿಸಿಕೊಂಡವರು ಯಾರು? ಈಗ ಅವರಿಗೆ ಏನಾಗಿದೆ? 3 ಗಂಟೆಯ ಸಮಯದಲ್ಲಿ ಮೋದಿ ಯಾಕೆ ಬಂದ್ರು? ರಾಹುಲ್ ಗಾಂಧಿಯ ಗುಲಾಮಗಿರಿ ಮಾಡಿಕೊಂಡು ಮೆಚ್ಚಿಸೋಕೆ ನಿಂತವರ ಕತೆ ಏನಾಗತ್ತೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಹಣ ಸಂಪಾದನೆಗೆ ಹೋರಾಟ ಮಾಡ್ತಾ ಇದ್ದೀರಾ ಅಥವಾ ಹೊಸ ವೃತ್ತಿ ಅವಕಾಶವನ್ನ ಹುಡುಕ್ತಾ ಇದ್ದೀರಾ? ಯೂಟ್ಯೂಬಲ್ಲಿ ಹಣ ಸಂಪಾದನೆ ಮಾಡೋ ಗುಟ್ಟುಗಳನ್ನು ಕಲಿಯಿರಿ. ನಿಮ್ಮ ಯಶಸ್ವಿ ವೃತ್ತಿ ಜೀವನವನ್ನು ರೂಪಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್. 3 ದಿನಗಳ ಆಫ್ಲೈನ್, 5 ದಿನಗಳ ಆನ್ಲೈನ್, ಜೊತೆಗೆ 45 ದಿನಗಳ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಕೂಡ ಸಿಗತ್ತೆ. ದಿನಾಂಕ ನವೆಂಬರ್ 7, 8 ಮತ್ತು 9ರಂದು. ರಿಜಿಸ್ಟ್ರೇಷನ್ಗೆ ಕರೆಯನ್ನು ಮಾಡಿ 9591830834. ಮತ್ತೊಮ್ಮೆ ನಂಬರ್ ನೋಟ್ ಮಾಡಿಕೊಳ್ಳಿ, 9591830834. ಗೆಳೆಯರೆ, ಕೆಲ ದಿನಗಳ ಹಿಂದೆ AICC ಅಧ್ಯಕ್ಷ mallikarjun kharge ಪ್ರಧಾನಿ ಮೋದಿ ಅವರನ್ನ ವಿಷಸರ್ಪ ಅಂತ ಹೇಳಿದ್ರು. ಆದ್ರೆ ಅದೇ mallikarjun kharge ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿ ಮಲಗಿದ್ರು. ಆಗ ಪ್ರಧಾನಿ ಮೋದಿ ಆದಷ್ಟು ಬೇಗ ಹುಷಾರಾಗಿ ಬನ್ನಿ ಅಂತ ಹಾರೈಸಿದ್ರು. ಅದನ್ನ ಟ್ವೀಟ್ ಕೂಡ ಮಾಡಿದ್ರು. ಆದ್ರೆ rahul gandhi ಮಾತ್ರ ಆಗ ಕೊಲಂಬಿಯಾದಲ್ಲಿ ವಿಶೇಷ ಪ್ರವಾಸವನ್ನ ಮಾಡಿಕೊಂಡು ಆರಾಮಾಗಿದ್ರು. AICC ಅಧ್ಯಕ್ಷ ನಮ್ಮ ಪಕ್ಷಕ್ಕಾಗಿ 60 ವರ್ಷ ದುಡಿದಿದ್ದಾರೆ ಅನ್ನೋ ಸೌಜನ್ಯಕ್ಕಾದ್ರೂ ಹೇಗಿದ್ದೀರಾ ಅಂತ ಕೇಳೋದಕ್ಕೂ ಒಂದು ಕರೆಯನ್ನ ಮಾಡಲಿಲ್ಲ. ಎಲ್ಲವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿಕೊಳ್ಳೋ ರಾಹುಲ್ ಅವತ್ತು ಖರ್ಗೆ ಅವರೇ ಗುಣಮುಖರಾಗಿ ಬನ್ನಿ ಅಂತ ಟ್ವೀಟ್ ಕೂಡ ಮಾಡಲಿಲ್ಲ. ಈಗ ಅಂಥದ್ದೇ ಪರಿಸ್ಥಿತಿ ಇನ್ನೊಬ್ಬ ನಾಯಕರಿಗೂ ಆಗಿದೆ. ಇಲ್ಲಿ ನಕಲಿ ಗಾಂಧಿ ಕುಟುಂಬವನ್ನ ಮೆಚ್ಚಿಸೋಕೆ ಪ್ರಧಾನಿ ಮೋದಿ ಅವರನ್ನ ಸಮಾಧಿ ಮಾಡ್ತೀನಿ ಎಂದವರು ಈಗ ಆಸ್ಪತ್ರೆಯಲ್ಲಿ ಮಲಗಿದ್ದಾರೆ. ಅವರ ಹೆಸರೇ ನಕಲಿ ಗಾಂಧಿಗಳನ್ನೇ ದೇವರು ಅಂತ ಅಂದುಕೊಂಡು ಮಾತಾಡ್ತಾ ಇದ್ದ Sanjay Raut. ಈ ಸಂಜಯ್ ರಾವತ್ ಶಿವಸೇನೆಯ uddhav thackeray ಬಣದ ನಾಯಕ ಕೂಡ ಹೌದು. 2024ರ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ ಮೋದಿ ಅವರನ್ನ ಔರಂಗಜೇಬನಿಗೆ ಹೋಲಿಕೆಯನ್ನ ಮಾಡಿ rahul gandhi ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಅನ್ನೋ ರೀತಿ ಮಾತನಾಡಿದ್ರು. ಇಷ್ಟೇ ಆಗಿದ್ರೆ ಪರವಾಗಿಲ್ಲ, ಅಲ್ಲಿ ಪ್ರಧಾನಿ ಮೋದಿ ಅವರನ್ನ ಔರಂಗಜೇಬನ ರೀತಿಯಲ್ಲೇ ಸಮಾಧಿಯನ್ನ ಮಾಡ್ತೀನಿ ಅನ್ನೋದನ್ನ ಹೇಳಿದ್ರು. ಅದೇನು ಹೇಳಿದ್ರು ಅನ್ನೋದನ್ನ ಸ್ವಲ್ಪ ನೀವು ನೋಡ್ಕೊಂಡು ಬಂದ್ಬಿಡಿ.
औरंगजेबाचा हल्ला व्हायचा, अफजलखानाचे व्हायचे, निजामाचे, हे मोगलांचे हल्ले आपल्याकडे व्हायचे. औरंगजेब 27 वर्ष maharashtraत लढत राहिला. याचं कारण असं आहे, जर तुम्ही इतिहासात गेलात, छत्रपती शिवाजी महाराजांचा जन्म या maharashtraत झाला. छत्रपती शिवाजी महाराजांचा जन्म maharashtraत झाला म्हणून maharashtraला इतिहास आहे. आणि हा जो औरंगजेब आहे त्याचा जन्म गुजरातमध्ये झाला आहे, पहा इतिहास. त्याच्यामुळे ती माती जी आहे ती औरंगजेबाची माती आहे. आणि त्या मातीतले हे दोन व्यापारी, औरंगजेबाचा जन्म नरेंद्र मोदीच्या गावात झालाय, इतिहास पहा तुम्ही. दाहोद नावाचं गाव आहे अहमदाबादच्या बाजूला, औरंगजेब तिथे जन्माला आलाय गुजरातमध्ये, म्हणून आपल्याशी ते औरंगजेबी वृत्तीने वागतायत. पण लक्षात घ्या, एका औरंगजेबाला या maharashtraमध्ये आम्ही काढलाय. 27 वर्ष तो औरंगजेब maharashtra जिंकण्यासाठी लढत होता आणि शेवटी त्या औरंगजेबाला आम्ही या maharashtraत गाडून त्याची कबर खणलेली आहे. तेव्हा narendra modi तू कोण है, तू कोण है?
ನೋಡಿದ್ರಲ್ಲ, maharashtra ಅನ್ನೋದು ಛತ್ರಪತಿ ಶಿವಾಜಿ ಮಹಾರಾಜರು ಹುಟ್ಟಿದ ನಾಡು. ಹಾಗೆಯೇ ಗುಜರಾತ್ನಲ್ಲಿ ಔರಂಗಜೇಬನ ಜನನ ಆಗಿತ್ತು. ಔರಂಗಜೇಬ್ 27 ವರ್ಷ maharashtraವನ್ನು ವಶಕ್ಕೆ ಪಡೆಯೋಕೆ ಒದ್ದಾಡ್ತಾ ಇದ್ದ. ಅವತ್ತು ಅವನನ್ನ ಇದೇ maharashtraದಲ್ಲಿ ಸಮಾಧಿ ಮಾಡಿದ್ದೀವಿ. ಈಗ ಅದೇ ಗುಜರಾತ್ನಿಂದ ಮೋದಿ ಬಂದಿದ್ದಾರೆ. ಅವರು ಹುಟ್ಟಿರೋದು ಗುಜರಾತಲ್ಲೇ. ನಾವು ಔರಂಗಜೇಬನನ್ನೇ ಬಿಡ್ಲಿಲ್ಲ ಅಂಥದ್ರಲ್ಲಿ ನೀನ್ಯಾರು ಮೋದಿ ಅಂತ ಕೇಳಿದ್ರು. ಅಲ್ಲಿ ಔರಂಗಜೇಬ್ ಮೋದಿ ಅಂತ, ಅದರಲ್ಲೂ maharashtra ಆಳೋಕೆ ಬಿಡ್ತೀವ ಅನ್ನೋ ರೀತಿ ಮಾತನಾಡಿದ್ರು. ಆದರೂ ಈ ಮನುಷ್ಯನ ಇತಿಹಾಸದಲ್ಲಿ rahul gandhi ಏನು ಅನ್ನೋದನ್ನ ಎಲ್ಲೂ ಹೇಳಲೇ ಇಲ್ಲ. ಯಾಕಂದ್ರೆ ಯಾವತ್ತು ಶಿವಾಜಿ ಮಹಾರಾಜರು ಆಗ್ಲಿ, ಅವರ ಪುತ್ರ ಸಂಭಾಜಿ ಆಗ್ಲಿ ಯಾರಿಗೂ ಗುಲಾಮರಾಗಿ ಇರಲಿಲ್ಲ. ಇದೇ ಸಂಜಯ್ ರಾವತ್ ಅವತ್ತು ಮಾತನಾಡಿದ್ದು. ಇಡೀ ದೇಶದಲ್ಲಿರೋ ಎಲ್ಲ congress ನಾಯಕರನ್ನ ಗುಲಾಮರ ಹಾಗೆ ನೋಡೋ ನಕಲಿ ಗಾಂಧಿ ಕುಟುಂಬವನ್ನ ಮೆಚ್ಚಿಸೋಕೆ ಇವರೆಲ್ಲ ಶಿವಾಜಿ ಅವರ ಬಗ್ಗೆ ಮಾತನಾಡೋ ಯೋಗ್ಯತೆ ಇದೆಯಾ ಅನ್ನೋದನ್ನ ಮೊದಲು ಅರ್ಥ ಮಾಡಿಕೊಂಡು ಮಾತನಾಡಬೇಕಾಗಿತ್ತು. ಅದನ್ನ ಯೋಚನೆ ಮಾಡಲಿಲ್ಲ. ಇರ್ಲಿ ಬಿಡಿ, ಅವರು ಹೇಳಿದ್ದು ಒಂದು ವರ್ಷದ ಹಿಂದೆ. ಅವತ್ತು ಸಂಜಯ್ ರಾವತ್ ಪ್ರಧಾನಿ ಮೋದಿ ಅವರನ್ನ ಸಮಾಧಿ ಮಾಡೋಕೆ ನಿಂತಿದ್ರು. ಅದೇ ಈಗ ಇಡೀ ರಾವತ್ ಕುಟುಂಬ ಅದೇ ಮೋದಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದೆ. ಇದನ್ನೇ ಹೇಳೋದು, ಕಾಲ ಅನ್ನೋದು ನಾವು ಹೇಳಿದ್ದನ್ನ ಕೇಳಲ್ಲ, ಕಾಲ ನಾವು ನಡೆದು ಬಂದ ಹಾದಿಯನ್ನ ಆಗಾಗ ನೆನಪು ಮಾಡುತ್ತೆ. ಕರ್ಮ ಅನ್ನೋದು ಯಾವುದೇ ಕಾಲದಲ್ಲಾದ್ರೂ ಒಂದೇ ಆಗಿರುತ್ತೆ, ಎಲ್ಲವೂ ವಾಪಸ್ ಕೊಡುತ್ತೆ ಅಂತ.
ಒಂದು ವರ್ಷದ ಹಿಂದೆ ಯಾರನ್ನ ಮೆಚ್ಚಿಸೋಕೆ ಮೋದಿ ಅವರ ವಿರುದ್ಧ ಮಾತನಾಡಿದ್ರೋ ಆ ಕುಟುಂಬ, ಆ ಪಕ್ಷದಲ್ಲಿರೋ ನಾಯಕರು ಸಂಜಯ್ ರಾವತ್ ಅನ್ನೋ ಮನುಷ್ಯನನ್ನ ಮರೆತು ಹೋಗಿದ್ದಾರೆ. ಅದು ಈಗ ಸಂಜಯ್ ರಾವತ್ ಅವರಿಗೂ ಅರ್ಥ ಆಗ್ತಾ ಇದೆ. ಅವತ್ತು ಅಕ್ಟೋಬರ್ 31ನೇ ತಾರೀಕು ಮಧ್ಯಾಹ್ನ 1:06 ಸಂಜಯ್ ರಾವತ್ ಅವರಿಂದ ಒಂದು ಟ್ವೀಟ್ ಬರುತ್ತೆ. ಅವರು ಗಂಭೀರವಾದ ಅನಾರೋಗ್ಯಕ್ಕೆ ತುತ್ತಾಗಿದ್ದಾರೆ, ಯಾವುದೇ ಜನಸಭೆಗಳಿಗೆ ಹೋಗಬಾರದು, ಜನರ ಜೊತೆ ಮಾತುಕತೆಗಳನ್ನು ಮಾಡಬಾರದು ಅನ್ನೋದನ್ನು ವೈದ್ಯರು ಹೇಳಿದ್ದಾರೆ ಅಂತ. ನಾನು ರಾಜಕೀಯದಿಂದ 2 ತಿಂಗಳು ದೂರ ಉಳಿದುಕೊಳ್ತೀನಿ ಅಂತ ಬರೆದುಕೊಂಡಿದ್ರು. ಅದರಲ್ಲಿ ಅವರು ಹೇಳಿದ್ದು ನನಗೆ ಅನಾರೋಗ್ಯ ಸಮಸ್ಯೆ ಇದೆ ಅಂತ. ಇದಾಗಿ ಕೇವಲ 3 ಗಂಟೆಯ ಒಳಗೆ ಭಾರತದ ಪ್ರಧಾನಿ ಮೋದಿ ಅವರು ಟ್ವೀಟ್ ಮಾಡಿ ಸಂಜಯ್ ರಾವತ್ ಆದಷ್ಟು ಬೇಗ ಗುಣಮುಖರಾಗಿ ಬರಲಿ ಅಂತ ಹೇಳಿದ್ರು. ಇದು ಪ್ರಧಾನಿ ಮೋದಿ ಅವರ ಗುಣ. ಇಲ್ಲಿ ಸಂಜಯ್ ರಾವತ್ bjp ನಾಯಕರಲ್ಲ ಅಥವಾ bjp ಜೊತೆ ಗುರುತಿಸಿಕೊಂಡಿರೋ ಯಾವುದೇ ಪಕ್ಷದ ನಾಯಕರೂ ಅಲ್ಲ, ಮೋದಿ ಅವರ ಪರ ಮಾತಾಡೋರು ಅಲ್ಲ. ಬದಲಾಗಿ ಮೋದಿ ಅವರಿಗೆ ಸಮಾಧಿಯನ್ನು ತೆಗೆಯೋಕೆ ಹೊರಟು ಆ ರೀತಿಯಾಗಿ ಮಾತನಾಡಿದ್ದವರು. ಆದರೆ ಮೋದಿ ಅವರು ಅದ್ಯಾವುದನ್ನು ತಲೆಯಲ್ಲಿ ಇಟ್ಟುಕೊಳ್ಳದೆ, ದ್ವೇಷದ ರಾಜಕಾರಣ ಮಾಡದೆ ಸಂಜಯ್ ರಾವತ್ ಅವರಿಗೆ ಟ್ವೀಟ್ ಮಾಡಿದ್ರು. ಅಲ್ಲಿ ಸಂಜಯ್ ರಾವತ್ ಅವರ ಟ್ವೀಟ್ ನೋಡಿದ್ದ ಮೋದಿ ಅವರಿಗೆ ಗೊತ್ತಾಗಿದ್ದು ಅವರಿಗೆ ಯಾವುದೋ ಒಂದು ಆರೋಗ್ಯ ಸಮಸ್ಯೆ ಇದೆ ಅನ್ನೋದು. ಅದೇ ಟ್ವೀಟ್ ನೋಡಿದ್ದ ಅವರ ಪಕ್ಷ ಹಾಗೆ ಅವರದ್ದೇ ಬಣ, ಅಂದರೆ ಅದೇ ರೀ ಇಂಡಿ ಕೂಟದ ಯಾವುದೇ ನಾಯಕ ಆಗಲಿ ಟ್ವೀಟ್ ಮಾಡೋಕ್ಕೆ ಹೋಗಿಲ್ಲ, ಆರೋಗ್ಯ ಹೇಗಿದೆ ಅಂತ ಕೇಳೋಕ್ಕೂ ಹೋಗಲಿಲ್ಲ. ಹಾಳಾಗಿ ಹೋಗಲಿ, ಇಂಡಿ ಕೂಟದ ಯಾವುದೇ ನಾಯಕರು ಅವರ ಆರೋಗ್ಯದ ಬಗ್ಗೆ ವಿಚಾರಿಸಿಲ್ಲ ಸರಿ, ಅವರಿಗೂ ಸಂಜಯ್ ರಾವತ್ಗೂ ಸಂಬಂಧ ಇಲ್ಲ ಅಂದ್ಕೊಳ್ಳೋಣ. ಆದರೆ ಸೋನಿಯಾ ಪುತ್ರ rahul gandhi ಮತ್ತು congress ಪಕ್ಷಕ್ಕೆ ಸಂಬಂಧ ಇದೆಯಲ್ಲ. rahul gandhi ವಿಪಕ್ಷ ನಾಯಕ ಆಗೋದಕ್ಕೆ ಕಾರಣ ಎಲ್ಲ ಸಂಸದರು, ಅದರಲ್ಲಿ ಸಂಜಯ್ ರಾವತ್ ಕೂಡ ಒಬ್ಬರು. ಅದು ಅಲ್ಲದೆ ಇಂಡಿ ಕೂಟದ ನೇತೃತ್ವ congress ಪಕ್ಷದ್ದು. ಹಿಂಗಿದ್ದಾಗ AICC ಅಧ್ಯಕ್ಷ mallikarjun kharge ಆದರೂ ಸಂಜಯ್ ರಾವತ್ ಅವರ ಆರೋಗ್ಯ ವಿಚಾರಿಸಬೇಕಾಗಿತ್ತು. ಅವರು ಕೂಡ ಆ ಕೆಲಸವನ್ನ ಮಾಡಲಿಲ್ಲ. ಅವರು ತಾನೇ ಹೇಗೆ ವಿಚಾರಿಸೋಕೆ ಆಗತ್ತೆ ಬಿಡಿ. ಅಲ್ಲಿ ಇಟಲಿ ಮಾತೆಯ ಅಪ್ಪಣೆ ಇಲ್ಲದೆ, ಆ ಮಾತೆಯ ಪುತ್ರನ ಒಪ್ಪಿಗೆ ಇಲ್ಲದೆ ಅದೆಲ್ಲ ಮಾಡೋ ಧೈರ್ಯ ಖರ್ಗೆ ಅವರಿಗೆ ಇಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಒಂದು ವರ್ಷದ ಹಿಂದೆ ರಾಹುಲ್ ಗಾಂಧಿಗಾಗಿ ಸಂಜಯ್ ರಾವತ್ ಮೋದಿ ಅವರ ವಿರುದ್ಧ ಮಾತನಾಡಿದ್ರು. ಆದ್ರೆ ಇವತ್ತು ಅವರ ಆರೋಗ್ಯವನ್ನು ಯಾರು ಕೇಳ್ತಾ ಇಲ್ಲ. ಹಾಗೆ ಸರಿಯಾಗಿ ನೋಡೋದಕ್ಕೆ ಹೋದ್ರೆ ಸಂಜಯ್ ರಾವತ್ಗೆ bjp ನಾಯಕರೇ ಅತಿ ಹೆಚ್ಚು ಟ್ವೀಟ್ ಮಾಡಿದ್ದಾರೆ. ಆದರೆ ನಕಲಿ ಗಾಂಧಿ ಕುಟುಂಬ ಆಗಲಿ congress ಪಕ್ಷದ ದೊಡ್ಡ ನಾಯಕರು ಯಾರೂ ಕೂಡ ಟ್ವೀಟ್ ಮಾಡ್ತಾ ಇಲ್ಲ, ಆರೋಗ್ಯ ಹೇಗಿದೆ ಅಂತ ಕೇಳ್ತಾನೂ ಇಲ್ಲ. ಅದೇ ಪ್ರಧಾನಿ ಮೋದಿ ಅವರ ಮಾನವೀಯತೆಯನ್ನ ಎತ್ತಿ ತೋರಿಸ್ತಾ ಇದೆ. ಇದಕ್ಕೆ ಮೋದಿ ಇಡೀ ವಿಶ್ವದಲ್ಲಿ ಎಲ್ಲರ ಮನಸ್ಸನ್ನ ಗೆದ್ದಿರೋದು. ಹಾಗಂತ ಇದು ಮೊದಲ ಬಾರಿನ ಅಂದ್ರೆ ಖಂಡಿತ ಅಲ್ಲ. ಈ ಹಿಂದೆ mallikarjun kharge ಅವರಿಗೆ ಆರೋಗ್ಯ ಸರಿ ಇಲ್ಲದೆ ಆಸ್ಪತ್ರೆಯಲ್ಲಿದ್ದಾಗ ಮೋದಿ ಕರೆಯನ್ನ ಮಾಡಿ ವಿಚಾರಿಸಿದ್ರು. ಆಗಲೂ rahul gandhi ಕೊಲಂಬಿಯಾದಲ್ಲಿ ಕಬಡ್ಡಿ ಆಡ್ತಾ ಇದ್ರು. ಖರ್ಗೆ ಅವರ ಆರೋಗ್ಯದ ಬಗ್ಗೆ ವಿಚಾರಿಸೋಕೆ ಹೋಗ್ಲಿಲ್ಲ.
ಇಲ್ಲಿ ಮೋದಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಹಾಗೆ ಸಬ್ಕಾ ವಿಶ್ವಾಸ್ ಅಂತಿದ್ರೆ rahul gandhi ಮಾತ್ರ ಯೂಸ್ ಅಂಡ್ ಥ್ರೋ ಬಡ್ಡಿ ಮಕ್ಕಳ ಅನ್ನೋ ಹಾಗೆ ಆಡ್ತಾ ಇರ್ತಾರೆ. ಇಲ್ಲಿ rahul gandhi ವಿಪಕ್ಷ ನಾಯಕರಾಗಿ ಭಾರತದ ಬಗ್ಗೆ ಯೋಚನೆ ಮಾಡಿ ದೇಶಕ್ಕೆ ಬೇಕಾಗಿರೋ ಒಳ್ಳೆಯದರ ಬಗ್ಗೆ ಆಲೋಚನೆ ಮಾಡಬೇಕು. ಅದನ್ನ ಬಿಟ್ಟು ಅಲ್ಲೆಲ್ಲೋ ವಿದೇಶದಲ್ಲಿ ಕೂತ್ಕೊಂಡು ಭಾರತದ ಬಗ್ಗೆ, ನಮ್ಮ ದೇಶದ ಬಗ್ಗೆ ಕೀಳಾಗಿ ಮಾತಾಡ್ತಾ ಇರ್ತಾರೆ. ಅದೇ ಪ್ರಧಾನಿ ಮೋದಿ BJPಗೆ ಮಾತ್ರ ನಾಯಕ ಅಲ್ಲ, ನಾನು ಭಾರತದ ಪ್ರಧಾನಿ, ಭಾರತದ ಒಳಗಿರೋ ಪ್ರತಿಯೊಬ್ಬರು ನಮ್ಮವರೇ ಅನ್ನೋ ಯೋಚನೆ ಮಾಡ್ತಾ ಇರ್ತಾರೆ. ಜೊತೆಗೆ ವಿಪಕ್ಷದವರನ್ನ ಜೊತೆಯಲ್ಲಿ ಕರ್ಕೊಂಡು ದೇಶವನ್ನ ಮುಂದೆ ತೆಗೆದುಕೊಂಡು ಹೋಗಬೇಕು ಅನ್ನೋ ಪ್ರಯತ್ನವನ್ನ ಮಾಡ್ತಾನೆ ಇದ್ದಾರೆ. ಇಲ್ಲಿ ವಿರೋಧ ಪಕ್ಷಗಳು ಬರೀ ದ್ವೇಷದ ರಾಜಕೀಯ ಮಾಡ್ತಾ ಜನರ ಮಧ್ಯೆ ದ್ವೇಷ ಅನ್ನೋ ವಿಷದ ಬೀಜ ಬಿತ್ತೋ ಕೆಲಸವನ್ನ ಮಾಡ್ತಾ ಇರುತ್ತವೆ. ಇಲ್ಲಿ ನಮ್ಮ ಜನರೆಲ್ಲ ಒಂದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಅದೇನಂದ್ರೆ, congress ಇತಿಹಾಸವನ್ನ ತೆಗೆದು ನೋಡಿ. ನಮ್ಮ ರಾಜ್ಯದಲ್ಲಿ ದೇವರಾಜ ಅರಸು ಅವರನ್ನ ಬಳಕೆ ಮಾಡಿಕೊಂಡು ಬಿಸಾಕಿದ್ರು. ಬಿಹಾರದಲ್ಲಿ ಸೀತಾರಾಮ್ ಕೇಸರಿ ಅವರನ್ನ ಹೇಗೆ ನಡೆಸಿಕೊಂಡ್ರು, ಪ್ರಧಾನಿ ಮನಮೋಹನ್ ಸಿಂಗ್ ಅವರನ್ನ ಹೇಗೆ ಬಳಕೆ ಮಾಡಿಕೊಂಡ್ರು. ಇಷ್ಟೇ ಅಲ್ಲ, ಇತಿಹಾಸದ ಪುಟಗಳನ್ನ ತೆಗೆದ್ರೆ ಇಂತಹ ಸಾವಿರಾರು ಜನರನ್ನ ಯೂಸ್ ಅಂಡ್ ಥ್ರೋ ಅಂತ ಬಳಕೆ ಮಾಡಿ ಬಿಸಾಕಿರೋ ಉದಾಹರಣೆಗಳು ಸಿಗುತ್ತವೆ. ಅಷ್ಟೇ ಯಾಕ್ರಿ, AICC ಅಧ್ಯಕ್ಷ mallikarjun kharge ಆರೋಗ್ಯ ಸರಿ ಇಲ್ಲದೆ ಇದ್ದಾಗ ಕೊಲಂಬಿಯಾದಿಂದ ಬಂದ rahul gandhi ಅವರನ್ನು ನೋಡೋಕೆ ಬರಲಿಲ್ಲ. ಬದಲಾಗಿ ರಾಯಬರೇಲಿಯ ಹರಿಓಂ ವಾಲ್ಮೀಕಿ ಅವರ ಮನೆಗೆ ರಾಜಕೀಯ ಮಾಡೋಕೆ ಹೋಗ್ತಾರೆ. ಇದೇ ಭಾರತೀಯ ಸಂಸ್ಕೃತಿ ಬೆಳೆಸಿಕೊಂಡಿರೋ ಮೋದಿ ಹಾಗೆ ಪಾಶ್ಚಿಮಾತ್ಯ ಸಂಸ್ಕೃತಿ ತುಂಬಿಕೊಂಡಿರೋ rahul gandhiಗೂ ಇರೋ ವ್ಯತ್ಯಾಸ. ಈಗ sanjay raut ಅವರು ರೀಟ್ವೀಟ್ ಮಾಡಿ, ನಾನು ಮತ್ತೆ ನನ್ನ ಕುಟುಂಬದವರು ನಿಮ್ಮ ಪ್ರೀತಿ ಮತ್ತು ಕಾಳಜಿಗೆ ಅಭಾರಿಯಾಗಿರ್ತೀವಿ ಅಂತ ಪ್ರಧಾನಿಯವರಿಗೆ ಹೇಳ್ತಾ ಇದ್ದಾರೆ. ಒಬ್ಬ ಎದುರಾಳಿ ಕೂಡ ಮೋದಿ ಅವರನ್ನ ಮೆಚ್ಚಿಕೊಳ್ತಾರೆ ಅಂದ್ರೆ ಇದಕ್ಕಿಂತ ಭಾರತಕ್ಕೆ ಇನ್ನೆಂಥ ನಾಯಕತ್ವ ಬೇಕು? ಇದನ್ನು ಅರಿಯದ ಮೂಢರು ನಮ್ಮಲ್ಲಿ ಅದೆಷ್ಟೋ ಜನರು ಇದ್ದಾರೆ. ಇನ್ನು ಯೂಸ್ ಅಂಡ್ ಥ್ರೋ ಕುಟುಂಬವೇ ಗ್ರೇಟ್ ಅನ್ನೋರು, ಅವರಿಗೆ ಅದ್ಯಾವಾಗ ಜ್ಞಾನೋದಯ ಆಗುತ್ತೋ ಗೊತ್ತಿಲ್ಲ. ಇದು ಗೆಳೆಯರೇ, ಮೋದಿಯನ್ನ ದ್ವೇಷ ಮಾಡೋರನ್ನ ಅವರು ಪ್ರೀತಿ ಮತ್ತು ಕಾಳಜಿಯಿಂದ ಕಾಣೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.